ಅವನು ದಿವ್ಯ ಕುಮಾರಾವಸ್ಥೆಯ ರೂಪವನ್ನು ಧರಿಸಿ ರೂಪವಂತರಲ್ಲಿ ಶ್ರೇಷ್ಠ ಶ್ವೇತ ಎಂಬ ಹೆಸರಿನ ಮುನಿಗಳಾಗಿ ದಿವ್ಯ ವಾಣಿಯನ್ನು ನುಡಿಯುತ್ತಾ ಅವರ ಮುಂದೆ ಉಪಸ್ಥಿತನಾದನು. ವೇದಗಳ ಅಧಿಪತಿ, ಎಲ್ಲರ ಪಾಲಕ ಪಿತಾ ಮಹೇಶ್ವರನ ದರ್ಶನ ಮಾಡಿ ಗಾಯತ್ರಿ ಸಹಿತ ಬ್ರಹ್ಮದೇವರು ಅವನಿಗೆ ನಮಸ್ಕರಿಸಿದರು ಹಾಗೂ ಅವನಿಂದಲೇ ಉತ್ತಮ ಜ್ಞಾನವನ್ನು ಪಡೆದುಕೊಂಡರು. ಜ್ಞಾನವನ್ನು ಪಡೆದು ವಿಶ್ವಕರ್ಮ ಚತುರ್ಮುಖ ಬ್ರಹ್ಮದೇವರು ಸಮಸ್ತ ಚರಾಚರ ಪ್ರಾಣಿಗಳನ್ನು ಸೃಷ್ಟಿಸತೊಡಗಿದರು. ಸಾಕ್ಷಾತ್ ಪರಮೇಶ್ವರ ಶಿವನಿಂದ ಕೇಳಿ ಬ್ರಹ್ಮದೇವರು ಅಮೃತ ಸ್ವರೂಪ ಜ್ಞಾನವನ್ನು ಪಡೆದಿದ್ದರು. ಅದಕ್ಕಾಗಿ ನಾನು ತಪಸ್ಸಿನ ಬಲದಿಂದ ಅವರ ಬಾಯಿಯಿಂದಲೇ ಆ ಜ್ಞಾನವನ್ನು ದೊರಕಿಸಿಕೊಂಡೆನು. ಮುನಿಗಳು ಕೇಳಿದರು, ತಾವು ಸತ್ಯದಿಂದಲೂ ಪರಮಸತ್ಯ ಹಾಗೂ ಶುಭವಾದ ಅದರಲ್ಲಿ ಉತ್ತಮ ನಿಷ್ಠೆಯಿಟ್ಟು ಪುರುಷನು ಪರಮಾನಂದವನ್ನು ಪಡೆಯುವ ಆ ಎಂತಹ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿರಿ? ವಾಯುದೇವರು ನುಡಿದರು, ಮಹರ್ಷಿಗಳೇ, ನಾನು ಹಿಂದೆ ಪಡೆದಿದ್ದು ಪಶು, ಪಾಶ ಮತ್ತು ಪಶುಪತಿಯ ಜ್ಞಾನದಲ್ಲಿ ಸುಖವನ್ನು ಬಯಸುವವನು ದೃಢವಾದ ನಿಷ್ಠೆಯನ್ನು ಇರಿಸಬೇಕು. ಅಜ್ಞಾನದಿಂದ ಉಂಟಾದ ದುಃಖವು ಜ್ಞಾನದಿಂದಲೇ ದೂರವಾಗುತ್ತದೆ. ವಸ್ತುವಿನ ವಿವೇಕದ ಹೆಸರು ಜ್ಞಾನವಾಗಿದೆ. ಜಡ, ಚೇತನ ಇವೆರಡರ ನಿಯಾಮಕ ಎಂಬ ವಸ್ತುವಿನ ಮೂರು ಭೇದಗಳಿವೆ. ಇವೇ ಮೂರನ್ನು ಕ್ರಮವಾಗಿ ಪಾಶ, ಪಶು, ಪಶುಪತಿ ಎಂದು ಹೇಳುತ್ತಾರೆ. ತತ್ವಜ್ಞರಾದವರು ಪ್ರಾಯಶಃ ಈ ಮೂರು ತತ್ವಗಳನ್ನೇ ಕ್ಷರ, ಅಕ್ಷರ ಹಾಗೂ ಇವೆರಡರಿಂದ ಅತೀತ ಎಂದು ಹೇಳುತ್ತಾರೆ. ಅಕ್ಷರವೇ ಪಶುವೆಂದು ಹೇಳಲಾಗಿದೆ. ಕ್ಷರತತ್ವವೇ ಪಾಶವಾಗಿದೆ ಮತ್ತು ಕ್ಷರ ಅಕ್ಷರ ಎರಡರಿಂದಲೂ ಅತೀತ ಪರಮತತ್ವವನ್ನೇ ಪತಿ ಅಥವಾ ಪಶುಪತಿ ಎಂದು ಹೇಳುತ್ತಾರೆ. ಪ್ರಕೃತಿಯನ್ನೇ ಕ್ಷರವೆಂದು ಹೇಳುತ್ತಾರೆ. ಪುರುಷ ನನ್ನು ಅಕ್ಷರವೆಂದು ಹೇಳುತ್ತಾರೆ. ಇವೆರಡರನ್ನು ಪ್ರೇರೇಪಿಸುವ ಕ್ಷರ ಮತ್ತು ಅಕ್ಷರ ಎರಡರಿಂದಲೂ ಭಿನ್ನ ತತ್ವವೇ ಪರಮೇಶ್ವರನೆಂದು ಹೇಳಲಾಗಿದೆ. ಮಾಯೆಯ ಹೆಸರೇ ಪ್ರಕೃತಿ ಎಂದಾಗಿದೆ. ಪುರುಷನು ಆ ಮಾಯೆಯಿಂದ ಅಮೃತನಾಗಿದ್ದಾನೆ. ಮಲ ಮತ್ತು ಕರ್ಮದ ಮೂಲಕ ಪ್ರಕೃತಿಯ ಸಂಬಂಧ ಪುರುಷನೊಂದಿಗೆ ಉಂಟಾಗುತ್ತದೆ. ಶಿವನೇ ಇವೆರಡರ ಪ್ರೇರಕ ಈಶ್ವರನಾಗಿದ್ದಾನೆ. ಮಾಯೆ ಮಹೇಶ್ವರನ ಶಕ್ತಿಯಾಗಿದೆ. ಚಿತ್ ಸ್ವರೂಪ ಜೀವನ ಆ ಮಾಯೆಯಿಂದ ಆವೃತನಾಗುತ್ತಾನೆ. ಚೇತನ ಜೀವಿಯನ್ನು ಅಚ್ಚದಿತಗೊಳಿಸುವ ಅಜ್ಞಾನಮಯ ಪಾಶವೇ ಮಲವೆಂದು ಹೇಳಲಾಗುತ್ತದೆ.
ಆದ್ದರಿಂದ ಶುದ್ಧವಾದಾಗ ಜೀವನು ಸ್ವತಃ ಶಿವನಾಗುತ್ತಾನೆ. ಆ ವಿಶುದ್ಧವೇ ಶಿವತ್ವವಾಗಿದೆ. ಮುನಿಗಳು ಕೇಳಿದರು, ಸರ್ವವ್ಯಾಪಿ ಚೇತನವನ್ನು ಮಾಯೆಯ ಯಾವ ಕಾರಣದಿಂದ ಆವೃತ ಮಾಡುತ್ತಾಳೆ? ಯಾತಕ್ಕಾಗಿ ಪುರುಷನಿಗೆ ಆವರಣ ಪ್ರಾಪ್ತವಾಗುತ್ತದೆ? ಯಾವ ಉಪಾಯದಿಂದ ಅದರ ನಿವಾರಣೆಯಾಗುತ್ತದೆ? ವಾಯುದೇವರು ಹೇಳಿದರು, ವ್ಯಾಪಕ ತತ್ವವು ಆಂಶಿಕ ಆವರಣ ಪಡೆಯುತ್ತದೆ. ಏಕೆಂದರೆ ಕಲಾ ಮೊದಲಾದವುಗಳು ವ್ಯಾಪಕವಾಗಿವೆ. ಭೋಗಕ್ಕಾಗಿ ಮಾಡಿದ ಕರ್ಮವೇ ಆ ಆವರಣದಲ್ಲಿ ಕಾರಣವಾಗಿದೆ. ಮಲದ ನಾಶವಾಗುವುದರಿಂದ ಆ ಆವರಣವು ದೂರವಾಗುತ್ತದೆ. ಕಲಾ, ವಿದ್ಯೆ, ರಾಗ, ಕಾಲ ಮತ್ತು ನಿಯತಿ ಇವೇ ಕಾಲಾದಿಗಳಾಗಿವೆ. ಕರ್ಮ ಫಲವನ್ನು ಅನುಭವಿಸುವವನ ಹೆಸರು ಪುರುಷ ಜೀವವಾಗಿದೆ. ಪುಣ್ಯಕರ್ಮ ಮತ್ತು ಪಾಪಕರ್ಮ ಎಂಬುದು ಕರ್ಮವು ಎರಡು ವಿಧವಾಗಿದೆ. ಪುಣ್ಯಕರ್ಮದ ಫಲ ಸುಖ ಹಾಗೂ ಪಾಪಕರ್ಮದ ಫಲ ದುಃಖವಾಗಿದೆ. ಕರ್ಮವು ಅನಾದಿಯಾಗಿದೆ ಮತ್ತು ಫಲವನ್ನು ಅನುಭವಿಸಿದಾಗ ಅದು ಅಂತ್ಯವಾಗುತ್ತದೆ. ಜಡಕರ್ಮದ ಸಂಬಂಧ ಚೇತನ ಆತ್ಮನೊಂದಿಗೆ ಏನೂ ಇಲ್ಲದಿದ್ದರೂ ಅಜ್ಞಾನವಶದಿಂದ ಜೀವನು ಅದನ್ನು ತನ್ನದೆಂದು ತಿಳಿದುಕೊಂಡಿರುವನು. ಭೋಗವು ಕರ್ಮದ ವಿನಾಶ ಮಾಡುವುದಾಗಿದೆ. ಪ್ರಕೃತಿ ಭೋಗ್ಯವೆಂದು ಹೇಳುತ್ತಾರೆ ಹಾಗೂ ಭೋಗದ ಸಾಧನೆ ಶರೀರವಾಗಿದೆ. ಬಾಹ್ಯ ಇಂದ್ರಿಯಗಳ ಮತ್ತು ಅಂತಃಕರಣ ಅದರ ದ್ವಾರವಾಗಿದೆ. ಅತಿಶಯ ಭಕ್ತಿಭಾವದಿಂದ ಉಪಲಬ್ಧವಾದ ಮಹೇಶ್ವರನ ಕೃಪಾಪ್ರಸಾದದಿಂದ ಮಲದ ನಾಶವಾಗುತ್ತದೆ. ಮಲದ ನಾಶವಾದಾಗ ಪುರುಷನು ನಿರ್ಮಲ ಶಿವನ ಸಮನಾಗುತ್ತಾನೆ. ವಿದ್ಯೆ ಪುರುಷನ ಜ್ಞಾನ ಶಕ್ತಿಯನ್ನು ಮತ್ತು ಕಲೆ ಅವನ ಕ್ರಿಯಾಶಕ್ತಿಯನ್ನು ಅಭಿವ್ಯಕ್ತಗೊಳಿಸುವುದು. ರಾಗವು ಭೋಗ್ಯ ವಸ್ತುವಿಗಾಗಿ ಕ್ರಿಯೆಯಲ್ಲಿ ಪ್ರವೃತ್ತಗೊಳಿಸುವುದಾಗಿದೆ. ಕಾಲವು ಅವನಲ್ಲಿ ಅವಚ್ಛೇದಕವಾಗುತ್ತದೆ ಮತ್ತು ನಿಯತಿ ಅವನನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಅವ್ಯಕ್ತ ಕಾರಣವು ತ್ರಿಗುಣಮಯವಾಗಿದೆ. ಅದರಿಂದಲೇ ಜಡ ಜಗತ್ತಿನ ಉತ್ಪತ್ತಿಯಾಗುತ್ತದೆ ಹಾಗೂ ಅದರಲ್ಲೇ ಅದು ಲಯ ಹೊಂದುತ್ತದೆ. ತತ್ವಚಿಂತಕ ಪುರುಷರು ಆ ಅವ್ಯಕ್ತವನ್ನೇ ಪ್ರಧಾನ ಮತ್ತು ಪ್ರಕೃತಿ ಎಂದು ಹೇಳುತ್ತಾರೆ. ಸತ್ವ, ರಜ, ತಮ ಈ ಮೂರು ಗುಣಗಳು ಪ್ರಕೃತಿಯಿಂದ ಉತ್ಪನ್ನವಾಗುತ್ತವೆ. ಎಳ್ಳಿನಲ್ಲಿ ಎಣ್ಣೆಯಂತೆ ಅವು ಪ್ರಕೃತಿಯಲ್ಲಿ ಸೂಕ್ಷ್ಮ ರೂಪದಿಂದ ಇರುತ್ತವೆ. ಸುಖ ಮತ್ತು ಅದರ ಕಾರಣವನ್ನು ಸಂಕ್ಷೇಪವಾಗಿ ಸಾತ್ವಿಕವೆಂದು ಹೇಳಲಾಗಿದೆ. ದುಃಖ ಮತ್ತು ಅದರ ಹೇತು ರಾಜಸ ಕಾರ್ಯವಾಗಿದೆ. ಜಡತೆ ಹಾಗೂ ಮೋಹ ಇವು ತಮೋಗುಣದ ಕಾರ್ಯವಾಗಿದೆ.
ಸಾತ್ವಿಕ ವೃತ್ತಿಯು ಊರ್ಧ್ವಕ್ಕೆ ಕೊಂಡು ಹೋಗುತ್ತದೆ, ತಾಮಸಿ ವೃತ್ತಿಯು ಅಧೋಗತಿಗೆ ತಳ್ಳುವುದು ಹಾಗೂ ರಾಜಸಿ ವೃತ್ತಿಯು ಮಧ್ಯಮ ಸ್ಥಿತಿಯಲ್ಲಿಡುವುದು. ಐದು ತನ್ಮಾತ್ರೆಗಳ ಪಂಚಭೂತಗಳು, ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಹಾಗೂ ಪ್ರಧಾನ ಮಹತ್ವದ ಅಹಂಕಾರ ಮತ್ತು ಮನ, ಇವು ನಾಲ್ಕು ಅಂತಃಕರಣಗಳು. ಹೀಗೆ ಎಲ್ಲವೂ ಸೇರಿ ಇಪ್ಪತ್ತ ನಾಲ್ಕು ತತ್ವಗಳಾಗುತ್ತವೆ. ಹೀಗೆ ಸಂಕ್ಷೇಪದಿಂದ ವಿಕಾರ ಸಹಿತ ಅವ್ಯಕ್ತವನ್ನು ವರ್ಣಿಸಲಾಯಿತು. ಕಾರಣಾವಸ್ಥೆಯಲ್ಲಿದ್ದಾಗ ಇದನ್ನು ಅವ್ಯಕ್ತವೆಂದು ಹೇಳುವರು ಮತ್ತು ಶರೀರಾದಿ ರೂಪಗಳಲ್ಲಿ ಕಾರ್ಯಾವಸ್ಥೆಯನ್ನು ಹೊಂದಿದಾಗ ಅದರ ಸನ್ನೆ ವ್ಯಕ್ತವೆಂದು ಆಗುತ್ತದೆ. ಕಾರಣಾವಸ್ಥೆಯಲ್ಲಿದ್ದಾಗ ಯಾವುದನ್ನು ನಾವು ಮಣ್ಣು ಎಂದು ಹೇಳುವುದನ್ನು ಕಾರ್ಯಾವಸ್ಥೆಯಲ್ಲಿ ಘಟ ಎಂದು ಮುಂತಾದ ಹೆಸರನ್ನು ಪಡೆಯುತ್ತದೆ. ಘಟಾದಿ ಕಾರ್ಯವು ಮೃತ್ತಿಕಾದಿ ಕಾರಣದಿಂದ ಹೆಚ್ಚು ಭಿನ್ನತೆಯಿಲ್ಲ. ಹಾಗೆ ಶರೀರಾದಿ ವ್ಯಕ್ತ ಪದಾರ್ಥಗಳು ಅವ್ಯಕ್ತದಿಂದ ಹೆಚ್ಚು ಭಿನ್ನವಾಗಿಲ್ಲ. ಅದಕ್ಕಾಗಿ ಏಕಮಾತ್ರ ಅವ್ಯಕ್ತವೇ ಕಾರಣ ಕರಣ, ಅದರ ಆಧಾರಭೂತ ಶರೀರ ಹಾಗೂ ಭೋಗ್ಯಾವಸ್ಥೆ ಬೇರೆ ಯಾವುದೂ ಇಲ್ಲ. ಮುನಿಗಳು ಕೇಳಿದರು, ಪ್ರಭು, ಬುದ್ಧಿ, ಇಂದ್ರಿಯಗಳು, ಶರೀರದಿಂದ ಬೇರೆಯಾದ ಆತ್ಮ ಎಂಬ ಹೆಸರಿನ ವಸ್ತುವಿನ ವಾಸ್ತವಿಕ ಸ್ಥಿತಿ ಎಲ್ಲಿದೆ? ವಾಯುದೇವರು ಹೇಳಿದರು, ಮಹರ್ಷಿಗಳೇ, ಸರ್ವವ್ಯಾಪಿ ಚೇತನವು ಬುದ್ಧಿ, ಇಂದ್ರಿಯ, ಶರೀರದಿಂದ ಬೇರೆಯಾಗಿ ಅವಶ್ಯವಾಗಿದೆ. ಆತ್ಮ ಹೆಸರಿನ ಯಾವುದೇ ಪದಾರ್ಥವು ನಿಶ್ಚಯವಾಗಿಯೂ ವಿದ್ಯಮಾನವಾಗಿದೆ. ಆದರೆ ಅದರ ಸತ್ತೆಯಲ್ಲಿ ಯಾವುದೇ ಹೇತುವಿನ ಉಪಲಬ್ಧಿಯು ಬಹಳ ಕಠಿಣವಾಗಿದೆ. ಸತ್ಪುರುಷರ ಬುದ್ಧಿ, ಇಂದ್ರಿಯಗಳು ಮತ್ತು ಶರೀರವನ್ನು ಆತ್ಮ ಎಂದು ತಿಳಿಯುವುದಿಲ್ಲ. ಏಕೆಂದರೆ ಸ್ಮೃತಿ ಅಸ್ಥಿರವಾಗಿದೆ ಹಾಗೂ ಅದು ಸಂಪೂರ್ಣ ಶರೀರದ ಒಟ್ಟಿಗೆ ಅನುಭವವಾಗುವುದಿಲ್ಲ. ಅದಕ್ಕಾಗಿ ವೇದ ವೇದಾಂತಗಳಲ್ಲಿ ಆತ್ಮನನ್ನು ಪೂರ್ವಾನುಭೂತ ವಿಷಯಗಳ ಸ್ಮರಣಾಕರ್ತ, ಸಂಪೂರ್ಣಾಜ್ಞೆಯ ಪದಾರ್ಥಗಳಲ್ಲಿ ವ್ಯಾಪಕ ಹಾಗೂ ಅಂತರ್ಯಾಮಿ ಎಂದು ಹೇಳಲಾಗಿದೆ. ಇದು ಸ್ತ್ರೀಯಾಗಲಿ ಪುರುಷನಾಗಲಿ ನಪುಂಸಕವಾಗಲಿ ಅಲ್ಲ. ಅದು ಮೇಲಾಗಲಿ ಅಕ್ಕಪಕ್ಕದಲ್ಲಾಗಲಿ ಕೆಳಗಿರಲಿ ಯಾವುದೇ ಸ್ಥಾನ ವಿಶೇಷದಲ್ಲಾಗಲಿ ಇಲ್ಲ. ಇದು ಸಂಪೂರ್ಣ ಚಲ ಶರೀರಗಳಲ್ಲಿ ಅವಿಚಲ, ನಿರಾಕಾರ, ಅವಿನಾಶಿ ರೂಪದಿಂದ ಸ್ಥಿತವಾಗಿದೆ. ಜ್ಞಾನಿ ಪುರುಷರು ನಿರಂತರ ವಿಚಾರ ಮಾಡುವುದರಿಂದ ಆ ಆತ್ಮತತ್ವದ ಸಾಕ್ಷಾತ್ಕಾರ ಪಡೆದುಕೊಳ್ಳುತ್ತಾರೆ. ಪುರುಷನ ಶರೀರವೆಂದು ಹೇಳಲಾಗುವುದರಿಂದ ಮಿಗಿಲಾದ ಅಶುದ್ಧ, ಪರಾಧೀನ, ದುಃಖಮಯ ಮತ್ತು ಅಸ್ಥಿರವಾದ ಬೇರೆ ಯಾವುದೇ ವಸ್ತು ಇಲ್ಲ. ಶರೀರವು ಎಲ್ಲ ವಿಪತ್ತುಗಳ ಮೂಲ ಕಾರಣವಾಗಿದೆ. ಆದ್ದರಿಂದ ಕೂಡಿದ ಪುರುಷನು ತನ್ನ ಕರ್ಮಕ್ಕನುಸಾರ ಸುಖಿ, ದುಃಖಿ ಮತ್ತು ಮೂಢನಾಗುತ್ತಾನೆ.
ನೀರನ್ನುಣಿಸಿದ ಪೈರು ಅಂಕುರಿತವಾಗುವಂತೆ ಅಜ್ಞಾನದಿಂದ ನೆನೆದ ಕರ್ಮವು ನೂತನ ಶರೀರಕ್ಕೆ ಜನ್ಮ ನೀಡುತ್ತದೆ. ಈ ಶರೀರವು ಅತ್ಯಂತ ದುಃಖದ ಆಲಯವೆಂದು ತಿಳಿಯಲಾಗಿದೆ. ಅದರ ಮೃತ್ಯು ಅನಿವಾರ್ಯವಾಗಿದೆ. ಭೂತಕಾಲದಲ್ಲಿ ಎಷ್ಟೋ ಶರೀರಗಳು ನಷ್ಟವಾಗಿ ಹೋಗಿವೆ ಮತ್ತು ಭವಿಷ್ಯ ಕಾಲದಲ್ಲಿ ಸಾವಿರಾರು ಶರೀರಗಳು ಬರುವುದಿದೆ. ಅವು ಬಂದು ಜೀರ್ಣವಾದಾಗ ಪುರುಷನು ಅದನ್ನು ಬಿಟ್ಟು ಬಿಡುತ್ತಾನೆ.